Hi hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಸಿಂಪಲ್ಲಾಗಿ ಹಾಗೆ ಸಖತ್ ಟೇಸ್ಟಿಯಾಗಿ ಮಾಡುವಂಥ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಸಿಪಿನ ಹೇಳ್ತಾ ಇದ್ದೀನಿ. ಹಾಗಿದ್ದರೆ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾನಿಲ್ಲಿ 1 ಕಪ್ ಉದ್ದಿನಬೇಳೆಯನ್ನು ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಮೆಂತ್ಯಕಾಳನ್ನು ಹಾಕ್ತಾಯಿದ್ದೀನಿ. ಇದನ್ನು ನೀರು ಹಾಕಿ ಚೆನ್ನಾಗಿ ಒಂದು 2ರಿಂದ 3 ಸಲ ಕ್ಲೀನಾಗಿ ತೊಳ್ಕೊಬೇಕು. ನಾನಿಲ್ಲಿ ಪೂರ್ತಿ ಆಗಿರೋ ಉದ್ದಿನಬೇಳೆನ ತೊಗೊಂಡಿದ್ದೀನಿ. ನೀವು ಸ್ಪ್ಲಿಟ್ ಆಗಿರೋ ಉದ್ದಿನಬೇಳೆನೂ ತೊಗೋಬಹುದು. ಈ ಉದ್ದಿನಬೇಳೆನ ನೀರಲ್ಲಿ ನೆನೆಸಬೇಕು. ಇದು ಒಂದು 3ರಿಂದ 4 ಅವರ್ಸ್ ನೆನೆದ್ರೆ ಸಾಕು. ನೀವು ಸ್ಪ್ಲಿಟ್ ಇರೋ ಉದ್ದಿನಬೇಳೆ ತೊಗೊಂಡ್ರೆ 3 ಅವರ್ಸ್ ನೆನೆದ್ರೆ ಸಾಕು. ಸೊ ನೋಡಿ, ಇವಾಗ ಎಲ್ಲ ಉದ್ದಿನಬೇಳೆ ಚೆನ್ನಾಗಿ ನೆನೆದಿದೆ. ನಾನು 4 ಅವರ್ಸ್ ಬಿಟ್ಟು ತೋರಿಸಿರೋದು. ಸೊ ಇವಾಗ ಇದನ್ನು ನೀರೆಲ್ಲ ತೆಗೆದು ಚೆನ್ನಾಗಿ ಮಿಕ್ಸಿ ಮಾಡಬೇಕು. ನಾವು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ಅಕ್ಕಿ ಆಗಲಿ ಅಥವಾ ಉದ್ದಿನಬೇಳೆ ಆಗಲಿ ಚೆನ್ನಾಗಿ ನೆನಿಬೇಕದು. ಅದು ಜಾಸ್ತಿ ಟೈಮ್ ನೆನೆದಷ್ಟು ನಾವು ಮಾಡ್ತಿರುವಂಥ ಬ್ರೇಕ್ಫಾಸ್ಟು ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇವಾಗ ನಾನು ಉದ್ದಿನಬೇಳೆನ ಮಿಕ್ಸಿ ಮಾಡಿ ತೆಗೆದೆ. ನೆಕ್ಸ್ಟು ಒಂದು ಬೌಲ್ ತೊಗೊಂಡು ಇದಕ್ಕೆ ನಾವು ಬಾಂಬೆ ರವೆ ಅಂತೀವಿ, ಇಲ್ಲ ಸೂಜಿ ರವೆ ಅಂತೀವಿ. ಅದನ್ನು ನಾನು ಉದ್ದಿನಬೇಳೆನ ನಾನು 1 ಕಪ್ ತೊಗೊಂಡಿದ್ದೆ ಅದೇ ಅಳತೆಯಲ್ಲಿ. ಇವಾಗ 3 ಕಪ್ ಆಗುವಷ್ಟು ನಾನು ರವೆನ ಹಾಕ್ತಾಯಿದ್ದೀನಿ. ಇದನ್ನು ನೀರು ಹಾಕಿ ಚೆನ್ನಾಗಿ ಕ್ಲೀನ್ ಮಾಡಬೇಕು. ನೋಡಿ, ಈ ಥರ ಕೈಯಿಂದ ಚೆನ್ನಾಗಿ ರವೆನ ಕ್ಲೀನ್ ಮಾಡ್ಕೋಬೇಕು. ಒಂದು ಸಲ ಮಾಡಿದರೆ ಸಾಕು. ಸೊ ಇವಾಗ ಇದೆಲ್ಲ ಕ್ಲೀನ್ ಆಗಿದೆ. ಇದನ್ನು ನೀರೆಲ್ಲ ತೆಗಿಬೇಕು. ತೆಗೆದ ನಂತರ ಮಿಕ್ಸಿ ಮಾಡಿರುವಂಥ ಉದ್ದಿನಬೇಳೆ ಮಿಶ್ರಣವನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರವೆ ಮತ್ತು ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಅದು ಬಾಂಬೆ ರವೆ ತುಂಬ ತಿನ್ನಾಗಿರುತ್ತೆ, ಬೇಗ ಗಂಟು ಗಂಟಾಗುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಬೇಕಿದ್ದರೆ ನೀವು ಚೂರು ನೀರನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಬಹುದು. ಜಾಸ್ತಿ ನೀರನ್ನು ಹಾಕೋದು ಬೇಡ, ಒಂಚೂರು ನೀರನ್ನು ಹಾಕಿ. ನಿಮಗೆ ಹಿಟ್ಟು ಗಟ್ಟಿ ಅನಿಸಿದರೆ ಮಾತ್ರ ನೀವು ನೀರನ್ನು ಹಾಕಬಹುದು. ಸೊ ನೋಡಿ, ಇವಾಗ ಯಾವುದೇ ಗಂಟು ಇಲ್ಲಾರ್ದೆ ನಾನು ಹಿಟ್ಟನ್ನು ಈ ಥರ ಕಲಸಿದ್ದೀನಿ. ಸೊ ನಮಗೆ ಬೇಕಾಗಿರುವಂಥ ಹಿಟ್ಟು ರೆಡಿ ಆಯಿತು. ಈ ಹಿಟ್ಟು ಚೆನ್ನಾಗಿ ನೆನಿಬೇಕು. ಒಂದು 6 to 7 hours ಇದನ್ನು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ.
ಚೆನ್ನಾಗಿ ನೆನೆದ್ರೆ ನಾವು ಮಾಡುವಂಥ ರೆಸಿಪಿ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಒಂದು ಪ್ಲೇಟ್ ಮುಚ್ಚಿ ನಾನು ಓವರ್ ನೈಟ್ ಇಟ್ಟಿದ್ದೀನಿ. ಇವಾಗ ಮಾರ್ನಿಂಗ್ ಓಪನ್ ಮಾಡ್ತಿದ್ದೀನಿ. ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾವು ಮೆಂತೆಕಾಳು ಹಾಕಿದ್ವಲ್ಲ, ಅದಕ್ಕೆ ಈ ಥರ ಉಬ್ಬಿ ಬರುತ್ತೆ. ಸೊ ನೋಡಿ, ಹಿಟ್ಟು ಚೆನ್ನಾಗಿ ಗಟ್ಟಿಯಾಗಿದೆ. ಇದಕ್ಕೆ ನೀವು ಬೇಕಿದ್ದರೆ ನೀರನ್ನು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಜೀರಿಗೆ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಿಟ್ಟು ಚೆನ್ನಾಗಿ ಮಿಕ್ಸ್ ಆದ ನಂತರ ಇವಾಗ ನಾನು ಫಸ್ಟು ನಿಮಗೆ ದೋಸೆನ ಮಾಡಿ ತೋರಿಸ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿ ಒಂದು ಹಂಚಿಟ್ಟು ಹಂಚ ಮೇಲೆ ಒಂಚೂರು ತುಪ್ಪನ ಹಾಕಿ ದೋಸೆನ ಹಾಕ್ತಾ ಇರೋದು. ನೀವು ನಾರ್ಮಲ್ ದೋಸೆ ಹೇಗೆ ಮಾಡ್ತೀರಾ ಹಾಗೇ ಮಾಡಬಹುದು. ತುಪ್ಪ ಅಥವಾ ಎಣ್ಣೆ ಬೇಕಾದರೂ ಯೂಸ್ ಮಾಡಬಹುದು. ಸೊ ನೋಡಿ, ಇವಾಗ ನಾ ಮೇಲೆ ಚೂರು ತುಪ್ಪನ ಹಾಕ್ತಾ ಇದ್ದೀನಿ. ಈ ತುಪ್ಪ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ಬಾಯಿಗೆ ರುಚಿ ಕೊಡುತ್ತೆ, ಅದಕ್ಕೆ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ದರೆ ಎಣ್ಣೆ ಕೂಡ ಹಾಕಬಹುದು. ಸೊ ನೋಡಿ, ನಾನು ಝೂಮ್ ಮಾಡಿ ನಿಮಗೆ ದೋಸೆ ತೋರಿಸ್ತಾ ಇದ್ದೀನಿ. ಎಷ್ಟು ತೆಳ್ಳಗಾಗಿದೆ ಅಂದರೆ ನಾವು ನಾರ್ಮಲ್ ಅಕ್ಕಿ ದೋಸೆ ಮಾಡ್ತೀವಲ್ಲ, ಅದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಕ್ರಿಸ್ಪಿ ಕೂಡ ಇದೆ. ನೀವು ಟ್ರೈ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ದೋಸೆ ಮೇಲೆ ನಿಮಗೆ ಬೇಕಿದ್ದರೆ ಶೇಂಗಾ ಚಟ್ನಿ ಇಲ್ಲ ಖಾರದ ಚಟ್ನಿನ ಹಾಕ್ಕೊಂಡು ತಿನ್ಬೋದು. ನಾನಿಲ್ಲಿ ಪ್ಲೇನ್ ದೋಸೆ ಮಾಡಿರೋದು. ಇನ್ನೊಂದು ಬ್ರೇಕ್ಫಾಸ್ಟನ್ನು ನಾವು ಇದೇ ಹಿಟ್ಟಲ್ಲಿ ಮಾಡ್ಬೋದು. ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿ, ತುರಿದಿಟ್ಕೊಂಡಿರುವಂಥ ಗಜ್ಜರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೆಕ್ಸ್ಟು ಗ್ಯಾಸ್ ಆನ್ ಮಾಡಿ ಪಡ್ಡಿನ ಮನೆನ ಇಡ್ತಾ ಇದ್ದೀನಿ. ಹಂಚು ಕಾದ ನಂತರ ಒಂಚೂರು ತುಪ್ಪ ಅಥವಾ ಎಣ್ಣೆನ ಹಾಕಿದ್ದೀನಿ. ಹಾಕಿ ಅದೇ ಹಿಟ್ಟನ್ನು ಈ ಥರ ಹಾಕಿ paddu ಮಾಡಿದ್ದೀನಿ. ಸೊ ನೋಡಿ, ಇವಾಗ ಇನ್ನೊಂದು ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಅದೇ ದೋಸೆ ಹಿಟ್ಟಿಂದ ನಾನು ಉತ್ತಪ್ಪನ ಮಾಡ್ತಾ ಇರೋದು. ನೀವು ಬೇಕಿದ್ದರೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಕೂಡ ಹಾಕ್ಬೋದು. ನಾನಿಲ್ಲಿ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅಷ್ಟೇ. ಸೊ ನಾನಿಲ್ಲಿ ಈರುಳ್ಳಿ ಹಾಕ್ತಿಲ್ಲ, ಓನ್ಲಿ ಟೊಮೆಟೊ ಹಾಗೆ ತುರಿದ ಕ್ಯಾರೆಟು ಮತ್ತು ಚೂರು ಕೊತ್ತಂಬರಿನ ಹಾಕಿ ಪ್ಲೇಟ್ ಮುಚ್ಚಿ ತೆಗೆದಿದ್ದೀನಿ. ಸೊ ನೋಡಿ, ಇವಾಗ ನಮಗೆ ಬೇಕಾಗಿರುವಂಥ ಒಂದು ಉತ್ತಪ್ಪ ರೆಡಿ ಆಯಿತು. ಸೊ ನೆಕ್ಸ್ಟು ನಾನು ಇಲ್ಲಿ ಇಡ್ಲಿ ಕೂಡ ಮಾಡಿದ್ದೀನಿ. ಇದು ತಟ್ಟೆ ಇಡ್ಲಿ ಮಾಡಿದ್ದೀನಿ. ಸೊ ನೀವು ನಾರ್ಮಲ್ ಇಡ್ಲಿ ಥರನೂ ಮಾಡಬಹುದು. ಹೋಟೆಲೆಲ್ಲ ಸಿಗುತ್ತಲ್ಲ ರವೆ ಇಡ್ಲಿ, ಆ ಥರ ನಾನು ಮಾಡಿದ್ದೀನಿ. ಮಾಡಿರುವಂಥ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಾಧ್ಯವಾದಷ್ಟು ಶೇರ್ ಮಾಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೆ ಸಿಗೋಣ. Thank you.